Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ನಾನು ಮನೆಗೆ ಏನು ಆರ್ಡ್ರ್ ಮಾಡಿ ತಂದಿದ್ದೀನಿ ಗೊತ್ತಾ? ನನಗೆ ತುಂಬಾ ಖುಷಿಯಾಗಿರ್ತಕ್ಕಂತಹ ಒಂದು ವಿಷಯ ಅಂತ ಹೇಳ್ತೀನಿ. ವೆಯ್ಟ್ ಲಾಸ್ ಆಗೋದಕ್ಕೆ ಮಿಷಿನ್ ಆರ್ಡ್ರ್ ಮಾಡಿದ್ದೀನಿ. ಬನ್ನಿ, ಅದು ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದೆ ವೆಯ್ಟ್ ಲಾಸ್ ಮಿಷಿನು. ಇದು ಬಂದು ನಾವು ಮಿನಿಮಮ್ ಒಂದು 5 ಮಿನಿಟ್ಸ್ ಬಂದು ಈ ವೈಬ್ರೇಟೆಡಲ್ಲಿ ನಿಂತ್ಕೊಂಡ್ರೆ 1 ಕಿಲೋಮೀಟರ್ ನಡೆದಷ್ಟು ನಮಗೆ ಬಾಡಿಯಲ್ಲಿ ಎಫೆಕ್ಟಿಂಗ್ ಆಗುತ್ತಂತೆ. ಮತ್ತು 15 ಮಿನಿಟ್ಸ್ಗೆ ನಾವು ಸೆಟ್ ಮಾಡಿದಾಗ 3 ಕಿಲೋಮೀಟರ್ ಬಂದು ನಾವು ನಡೆದ್ರೆ ನಮ್ಗೆ ಎಷ್ಟೊಂದು ನಮ್ಮ ದೇಹಕ್ಕೆ ಬೆನಿಫಿಟ್ ಸಿಗುತ್ತೋ ಆ ಥರದ್ದು ಸಿಗುತ್ತೆ ಅಂತ ಹೇಳಿದ್ದಾರೆ. ಸರಿ, ಓಕೆ ಅಂತೇಳ್ಬಿಟ್ಟು ನಾನು ಆರ್ಡ್ರ್ ಮಾಡಿದ್ದೀನಿ. ಬಟ್ ನೋಡೋಣ, ಒಟ್ಟು ಇದ್ರ ಬೆಲೆ ಬಂದು 5777 ರೂಪಾಯಿ ವೈಬ್ರೇಟೆಡ್ ಇದು ಮಿಷಿನ್ದು. ನೋಡೋಣ ಯಾವ ಥರ ಇದೆ ಅಂತ ನನಗೂ ಗೊತ್ತಿಲ್ಲ. ಬಟ್ ನಾನು ಸರ್ಚ್ ಮಾಡಿ ನೋಡಿದಾಗ ಓಕೆ ಅಂತೇಳಿ ಅಮೆಝಾನಿಂದ ತರಿಸಿದೆ. 3 ಡೇಸ್ ಆಗಿತ್ತು ನಾವು ಆರ್ಡ್ರ್ ಮಾಡಿ, ಈಗ ಬಂತು. ಸರಿ ಓಕೆ ನೋಡೋಣ ಅಂತ ಹೇಳಿ ನನ್ನ ಮಗ ಬಿಸ್ತಾ ಇದ್ದಾನೆ. ಇದರಿಂದ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಮೇಯ್ನ್ ಪಾಯಿಂಟ್ ಏನಂದರೆ ವೆಯ್ಟ್ ಲಾಸ್ ನಾವು ಚೆನ್ನಾಗಿ ಆಗ್ತೀವಿ. ನಾನು ಅದು ಒಂದೇ ಒಂದು ಇದಕ್ಕೋಸ್ಕರನೇ ತಗೊಂಡೆ. ಯಾಕಂದರೆ ಜಾಸ್ತಿ ಬಂದು ರೋಡ್ ಸೈಡಲ್ಲಿ ಈಗೆಲ್ಲ ನಡೆಯೋಕ್ಕೆ ಆಗೋದಿಲ್ಲ, ಜಾಸ್ತಿ ಟ್ರಾಫಿಕ್ ನಮ್ಮ ಮನೆ ಕಡೆ. ಮತ್ತು ಅಲ್ಲಿಂದ ಬಂದು ಮತ್ತೆ ಗಾಡಿ ಓಡಿಸ್ಕೊಂಡು ಬರೋದ್ರೊಳಗಡೆ ಸುಸ್ತು ಟಯರ್ಡ್ ಆಗಿಬಿಡ್ತೀವಿ. ಅದಕ್ಕೆ ನೀವು ಪ್ರತಿಯೊಬ್ಬರು ಈ ಥರ ಮನೆಯಲ್ಲಿ ಒಂದು ಮಿಷಿನ್ ತಗೊಂಡ್ರೆ, ಯಾರ್ಯಾರು ವೆಯ್ಟ್ ಆಗಿದ್ದೀರೋ ಅವರೆಲ್ಲರೂ ಈ ಥರ ತಗೊಂಡ್ರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಬಾಡಿಯಲ್ಲಿ. ಮತ್ತು ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ದುಡ್ದಿರ್ತೀರ, ಕೆಲ್ಸಕ್ಕೆ ಹೋಗಿರ್ತೀರ, ಅಥವಾ ಮನೆಯಲ್ಲೇ ಹೌಸ್ ವೈಫ್ಗಳು ತುಂಬ ಇರ್ತಾರಲ್ವ, ಅವರೆಲ್ಲ ಫುಲ್ ಟಯರ್ಡ್ ಆಗಿಬಿಟ್ಟಿರ್ತಾರೆ, ಮಲಗಬೇಕಾದ್ರೆ ನಿದ್ದೆನೇ ಬರೋದಿಲ್ಲ. ಆಗ ನಾವು ಏನು ಮಾಡಬೇಕು ಅಂದರೆ ಈ ಥರ ಬಾಡಿ ಮಸಾಜು ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಎರಡೂ ಆಗುತ್ತೆ. ಈ ಥರದ್ದು ನಾವು ತೆಗೆದು ಮನೇಲಿ ಇಟ್ಕೊಳ್ಳೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗುತ್ತೆ. ಇದು ಬಂದು ಏನು ಮಾಡಿದೆ, ಸೈಡಲ್ಲಿ ಹ್ಯಾಂಡ್ ವೈರು ಕೊಟ್ಟಿದ್ದಾರೆ. ಮಸಲ್ಸ್ ಬಂದು ಈ ಥರ ಮಾಡೋದಕ್ಕೆ. ಮತ್ತು ನನ್ನ ಮಗ ಎಲ್ಲ ಫಿಟ್ ಮಾಡ್ತಾ ಇದ್ದಾನೆ. ಲೈಟ್ ಹಾಕಿದೆ ಈಗ. ಅದು ಥರ್ಮಾಕೋಲ್ದು ಎಲ್ಲನೂ ಅದು ಸರಿ ಎಲ್ಲ ಫಿಟ್ ಮಾಡಿ ಆದಮೇಲೆ ನೀಟಾಗಿ ಒರೆಸೋಣ ಅಂತೇಳಿ ಎಲ್ಲ ಫಿಟ್ ಮಾಡಿಸ್ತಾ ಇದ್ದೀನಿ. ನಿನ್ನೆ ಬಂತು ಫ್ರೆಂಡ್ಸ್ ಇದು, ನಿನ್ನೆ ಭಾನುವಾರ ಬಂತು. ಬಟ್ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇದು ಬಂದು ಅದು ಒಳಗಡೆ ರೆಟ್ ಥರ, ಇದು ಕೈ ಹಿಡಿಯೋಕ್ಕೆ ರೆಟ್ ಕೊಟ್ಟಿದ್ದಾರೆ, ಅದು ಒಳಗಡೆ ಒಂದು ಬಂದು ಸ್ಮೂತ್ದ ಹ್ಯಾಂಡಲ್ ಇದೆ. ಎಲ್ಲ ಫಿಟ್ ಮಾಡ್ತಾ ಇದ್ದಾನೆ. ನಾವು ಏನು ಮಾಡೋದು ಫ್ರೆಂಡ್ಸ್, ಅಷ್ಟೊಂದು ಊಟ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ ಅಂದರೆ ಕೂಡ ದಪ್ಪ ಹೋಗ್ತೀವಿ. ಎಷ್ಟು ಎಷ್ಟು ಹುಷಾರಾಗಿದ್ರೂ ಹೆಂಗಾದರೂ ನಮ್ಮನ್ನೇ ಮೀರಿ ನಮ್ಮ ದೇಹದಲ್ಲಿ ಫ್ಯಾಟ್ ಸೇರಿಬಿಡುತ್ತೆ. ಅದಕ್ಕಾಗಿ ಈ ಥರ ಇದ್ದರೆ ಡೈಲಿ 150-200 ಕ್ಯಾಲೋರೀಸ್ ಬರ್ನ್ ಮಾಡ್ಕೊಂಡು ಬರ್ತಾಯಿದ್ರೆ ನಾವು ಆಟೋಮೆಟಿಕ್ಕಾಗಿ ಸಣ್ಣ ಆಗೋಗ್ತೀವಿ. ಏನಾದರೂ ತಿಂದರೆ ಕೂಡ ಭಯ ಇರೋದಿಲ್ಲ. ನಾವು ಇದ್ರ ಮುಖಾಂತರ ನಾವು ವೆಯ್ಟ್ ಲಾಸ್ ಮಾಡ್ಕೋಬಹುದು. ನನಗಿಷ್ಟ ಆಯಿತು ಈ ಪ್ರಾಡಕ್ಟು, ನೋಡೋಣ. ನನ್ನ ಮಗ ಎಲ್ಲ ಫಿಟ್ ಮಾಡ್ತಾ ಇದ್ದಾನೆ.
ನಮ್ಮ ಹಸ್ಬೆಂಡ್ ಇಲ್ಲ, ಈಚೆ ಹೋಗಿದ್ದಾರೆ, ಇಲ್ಲಾಂದರೆ ಅವರೇ ಮಾಡ್ತಾಯಿದ್ರು. ನಮ್ಮ ದೊಡ್ಡ ಮಗ ಬಂದು ಅವನೇ ಎಲ್ಲ ಫಿಟ್ ಮಾಡಿ ಎಲ್ಲ ನೋಡೋಣ ಅಂತ. ಅವನು ಸ್ವಲ್ಪ ಫ್ಯಾಟ್ ಇದ್ದಾನೆ, ಸರಿ ಅವನ ಹೈಟ್ಗೆ ಅದು ಗೊತ್ತಾಗ್ತಾಯಿಲ್ಲ ಅಷ್ಟೇ. ನೋಡೋಣ ಅಂಥೇಳಿ ಎಲ್ಲ ಫಿಟ್ ಮಾಡಿಸ್ತಾ ಇದ್ದೀನಿ. ನನಗಿದೇನೋ ತುಂಬ ಇಷ್ಟ ಆಯಿತು ಈ ಪ್ರಾಡಕ್ಟು, ತುಂಬ ಚೆನ್ನಾಗೇ ಇದೆ ನೋಡಿ. ಇಲ್ಲಿ ನಮ್ಮ ಅಕ್ಕ ಮಾಡ್ತಾಯಿದ್ದಾರೆ, ಅವ್ರು ಬಂದು ಫೇಸ್ ತೋರಿಸ್ಬೇಡ ಅಂದರು, ಅದಕ್ಕೋಸ್ಕರ ನಾನು ತೋರಿಸಿಲ್ಲ. ಎಷ್ಟು ವೈಬ್ರೇಟ್ ಆಗ್ತಾಯಿದೆ ನೋಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಂತ್ಕೊಂಡು ನಿಮಗೆ ತೋರಿಸ್ತೀನಿ. ಹೊಟ್ಟೆ ಗಿಟ್ಟೆ ಎಲ್ಲ ಫುಲ್ಲು ಹಂಗೆ ಶೇಕ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಮ್ಮನೆ ಹತ್ರ ನನ್ನ ಮಗನೂ ಅವ್ರ ಫ್ರೆಂಡ್ ಇಬ್ಬರು ಸೇರಿ ಯಾವ ಥರ ಹೋಲಿ ಆಡ್ತಾ ಇದ್ದಾರೆ ಅಂದರೆ ಫುಲ್ ಎಲ್ಲ ಒಂದು ಗತಿ ಆಗಿಬಿಟ್ಟಿದ್ದಾರೆ. ಒಬ್ಬೊಬ್ಬರು ಮೊಟ್ಟೆಗಳು ಹೊಡ್ಕೊಂಡು ಎಲ್ಲನೂ ಲೈಫ್ ಎಂಜಾಯ್ <laughs> ಮಾಡ್ತಾ ಇರ್ತಾರೆ. ಬಟ್ ಮನೆಯೆಲ್ಲ ಕ್ಲೀನ್ ಮಾಡೋದ್ರೊಳಗಡೆ ಸಾಕಾಗ್ಬಿಡುತ್ತೆ, ಅಷ್ಟೊಂದು ಮೊಟ್ಟೆ ಹೊಡ್ಕೊಂಡು ಆ ಥರ ಮಾಡ್ತಾ ಇರ್ತಾರೆ ಹುಡುಗರು ಎಲ್ಲ ಸೇರಿ. ಎಲ್ಲ ಹುಡುಗರು ಹೊಡೆದು ಹೋಯ್ತು, ಇನ್ನು ಇವರಿಬ್ಬರು ನಿಂತಿದ್ದಾರೆ. ಆ ಕಡೆ ಲಾಸ್ಟಲ್ಲಿ ನಿಂತಿದ್ದಾರೆ ನೋಡಿ ನಮ್ಮ ಮಗ, ಬ್ಲ್ಯಾಕ್ ಟೀ ಶರ್ಟ್ ಹಾಕಿದ್ದಾನಲ್ಲ ಅವನೇ. ಈ ಕಡೆ ಅವ್ನು ಬಂದು ಅವನ ಫ್ರೆಂಡು. ಈಗ ಆಲ್ಮೋಸ್ಟ್ ಆಯಿತು ಎಲ್ಲನೂ. ಈಗ ನೋಡಿ, ಅವನಿಗೋಸ್ಕರ ಇವನು ವೆಯ್ಟಿಂಗು. ನಾನು ವೀಡಿಯೋ ಹಿಡಿತೀನಿ ಅಂತ ಹೇಳ್ಬಿಟ್ಟು ಭಯ ಬಿದ್ಕೊಂಡು ಬಂದ್ಬಿಟ್ಟ ನನ್ನ ಮಗ. ನೋಡಿ ಅವ್ನು ಹೆಂಗೆ ಹೊಡಿತಾ ಇದ್ದಾನೆ, ನನಗೆ ಬೇಜಾರಾಗೋಯ್ತು, ಬೈದೆ ಅವನ್ನ, ಯಾಕೋ ಹಂಗೆ ಹಾಕಿ ಮಾಡ್ತೀಯ ಅಂತೇಳಿ. ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದಾನೆ, ಫುಲ್ಲು ಬಾಯೆಲ್ಲ ಆಗಿಬಿಟ್ಟಿದೆ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video, bye.